ವಿಷಕ್ಕೆ ನೀರು ಬೆಡ್ಸುವಂತ ಬೇವರ್ಸಿ ಇವನು ಎಂತ ಒಂದ್ಸರಿ ಭೀಮನ್ನ ಮರ್ಡರ್ ಮಾಡ್ತಾರೆ ಅಂತ. ಗ್ರೌಂಡ್ ಸ್ಕ್ಯಾನರ್ಸ್ ಗಳನ್ನ ಬಳಸಿದ್ರೆ ಸಾವಿರಾರು ಪಳೆಯುಳಿಕೆ ಅಲ್ಲಿ ಸಿಗುತ್ತೆ. ಮಕ್ಕಳನ್ನ ಕೊಲೆ ಮಾಡಿ ಎಂಟೈರ್ ಇನ್ವೆಸ್ಟಿಗೇಷನ್ ದಿಕ್ತಪ್ಸಕ್ಕೆ ನೀವು ಎಷ್ಟು ದುಡ್ಡು ಇಸ್ಕೊಂಡಿದ್ದೀರಾ? ಮೊಹಂದಿ ಬಿಟ್ರೆ ಹತ್ತೊಂಬತ್ತು ಜನ ಕಳ್ಳರಾಗ್ಬಿಟ್ರೆ ಸರ್ ಎಸ್ ಐ ಟಿ ಎಲ್ಲೋಗುತ್ತೆ ಸರ್? ಈ ಟೀಮ್ ಅನ್ನು ಏನು ಮುಣಗಿಸ್ಬೇಕು ಅಂತ ಏನಾದ್ರು ಟೀಮ್ ಅನ್ನು ಮಾಡಿದಾರೆ ಎಸ್ ಐ ಟಿ? ಭೀಮಾ ಸ್ವಇಚ್ಛಾ ಹೇಳಿಕೆನಲ್ಲಿ ಎಫ್ ಐ ಆರ್ ನಲ್ಲಿ ಕೆಲವು ವ್ಯಕ್ತಿಗಳ ಹೆಸರನ್ನ ಮೆನ್ಷನ್ ಮಾಡಿದಾನೆ. ಎಲ್ಲೆಲ್ಲಿ ರೇಪ್ ಮಾಡಿದ್ವಿ ನೀವು, ಎಲ್ಲೆಲ್ಲಿ ಬಟ್ಟೆ ಬಿಚ್ಚಿದ್ರಿ, ಎಷ್ಟೆಷ್ಟು ದಿನ ಕಟ್ಟಾಕಿದ್ರಿ ಆ ಹೆಣ್ಮಕ್ಳನ್ನ, ಯಾವ ಯಾವ ರೀತಿ ಅತ್ಯಾಚಾರ ಮಾಡಿದ್ರಿ? ಬರೀ ಹೆಣಗಳನ್ನ ಹುಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಹೆಣ ಹೆಣ ಹುಡ್ಕ ಭೀಮ ಹೆಣ ಹುಡುಕ್ತಾ ಇರ್ಲಿ. ನೋಟಿಸ್ ಅನ್ನ ಕೊಡ್ಬೇಕಾದ ಕಾರ್ಯನೂ ಮಾಡ್ಬೇಕಾಗುತ್ತೆ. ಇನ್ನೂ ಧೈರ್ಯ ಬೇಕು ಅಂತಂದ್ರೆ ಅವ್ರು ಅರೆಸ್ಟ್ ಆಗ್ಲಿ, ಅರೆಸ್ಟ್ ಆದ ನಂತರ ಪಿಕ್ಚರ್ ಕ್ಲಿಯರ್ ಆಗುತ್ತೆ.
ಧರ್ಮಸ್ಥಳದಲ್ಲಿ ತಲೆಬುರುಡೆ ರಹಸ್ಯವನ್ನು ಭೇದಿಸಲು ಎಸ್ ಐ ಟಿ ತನಿಖೆಯನ್ನು ಪ್ರಾರಂಭ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಹತ್ತು ಸ್ಪಾಟ್ಗಳನ್ನು ಕೂಡ ಪರಿಶೀಲನೆ ಮಾಡಿದೆ. ಮುಂದಿರುವಂತಹ ಮೂರು ಸ್ಪಾಟ್ಗಳಲ್ಲಿ ಏನೆಲ್ಲ ಅವಶೇಷಗಳು ಸಿಗುತ್ತೆ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸಿರುವಂಥದ್ದು. ಒಂದಷ್ಟು ಬೆಳವಣಿಗೆಗಳು ಆಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಜಗದೀಶ್ ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡಿರುವಂಥದ್ದು ಹತ್ತು ಸ್ಪಾಟ್ಗಳನ್ನು ನೋಡಿದೆ. ಆರು ಸ್ಪಾಟ್ ಅಲ್ಲಿ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಇನ್ನು ಉಳಿದಂತಹ ಸ್ಪಾಟ್ ಅಲ್ಲಿ ಏನು ಮಾಹಿತಿ ಸಿಕ್ಕಿಲ್ಲ, ಅವಶೇಷಗಳು ಸಿಕ್ಕಿಲ್ಲ. ಮುಂದೆ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾಗಿ ಸವಾಲು ಇರುತ್ತೆ ಅನ್ನುವಂಥದ್ದು?
ಸರ್, ಸವಾಲೇನಿಲ್ಲ ಸರ್, ಎಲ್ಲ ಸೊಲ್ಯೂಷನ್ನೇ ಇದೆ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. I think Vatican ಸಿಟಿನಲ್ಲಿ ಇನ್ನೂರ ಐವತ್ತೊಂದು ಜನ ಮಕ್ಕಳನ್ನು ಅಲ್ಲಿನ ಜಡ್ಜ್, I mean ಅಲ್ಲಿನ I think I think ಆ ವ್ಯಕ್ತಿ, ಆ ಧಾರ್ಮಿಕ ವ್ಯಕ್ತಿ ಕೊಂದು ಊತಾಕ್ಬಿಟ್ಟಿರ್ತಾನೆ. ಅವರು ಗ್ರೌಂಡ್ ಸ್ಕ್ಯಾನರ್ಗಳನ್ನು, ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ಗಳನ್ನು ಬಳಸಿ ಆ ಎಲ್ಲೆಲ್ಲಿದೆ ಅಂತ ಅದನ್ನು ಅದನ್ನು ತೆಗಿತಾರೆ. ಸರ್, ನಮ್ಮ ಹತ್ರ ಟೆಕ್ನಾಲಜಿ ಇದೆ. Bengaluru is a technology hub ಅಂತ ನಾವೆಲ್ಲ ಹೇಳ್ತೀವಿ. ಆಮೇಲೆ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ. ಈಗ ಭೀಮಾ ಅವರು ಒಂದು ಕಂಪ್ಲೇಂಟನ್ನು ಕೊಟ್ಟು ಪಾಪ ಎಫ್ ಐ ಆರ್ ಮಾಡಿಸಿ ನ್ಯಾಯಾಲಯದ ಮುಂದೆ ರಿಸ್ಕ್ ತಗೊಂಡು ಜೀವ ಹೋಗುತ್ತೆ ಅಂತ ಇದ್ರೂ ಕೂಡ ನೆನ್ನೆ ಬಾಲನ್ನವರು ಜಿ ಟಿ ವಿನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಹೇಳಿದ್ದಾರೆ, ಯಾವ ಇವತ್ತಲ್ಲ ನಾಳೆ ಯಾವತ್ತನ ಒಂದು ದಿವಸ ಭೀಮನ್ನ ಮರ್ಡರ್ ಮಾಡ್ತಾರೆ ಅಂತ. ಈಗ ಬ ಪ್ರಾಣ ಹೋಗೋಂಥ ಪರಿಸ್ಥಿತಿಲಿ ಆ ಹುಡುಗ ಆ ವ್ಯಕ್ತಿ ಬಂದು ಈ ಒಂದು ಹತ್ಯಾಕಾಂಡಕ್ಕೆ ಒಂದು ದಿಕ್ಕನ್ನು ಕೊಟ್ಟಿದ್ದಾನೆ ಅಂತಂದರೆ ಸರ್ ಟೆಕ್ನಾಲಜಿನ ಬಳಸಬೇಕಾಗಿತ್ತು. ಸರ್, ಸ್ಯಾಟಲೈಟ್ಸ್ ಇದೆ ಸರ್, ನಮ್ಮ ಹತ್ರ ತ್ರೀ ಆಪ್ಷನ್ಸ್ ಇದೆ. ಒಂದು ಸ್ಯಾಟಲೈಟ್ಸ್ ಇದೆ, ಸ್ಯಾಟಲೈಟ್ಸು ಮೇಲೆ ನಿಂತ್ಕೊಂಡೆ ಅದನ್ನು ತ್ರೀ ಡೈಮೆನ್ಷನ್ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಕೊಡುತ್ತೆ. ಆ ರಿಪೋರ್ಟ್ ಮೇಲೆ ಡಿಗ್ಗಿಂಗ್ ಮಾಡ್ಬೋದು. ಪಾಪ ಅವನು ಇವಾಗ ಹದಿಮೂರು ತೋರಿಸಿದ್ದಾನೆ ಸರ್. ಸ್ಯಾಟಲೈಟನ್ನು ಅಥವಾ ಗ್ರೌಂಡ್ ಸ್ಕ್ಯಾನರ್ಸ್ಗಳನ್ನು ಬಳಸಿದ್ರೆ ಸಾವಿರಾರು ಪಳೆಯುಳಿಕೆ ಅಲ್ಲಿ ಸಿಗುತ್ತೆ.
ಅಲ್ಲ, ಒಂದು ಕಡೆ ಸ್ಕ್ಯಾನರ್ ಅನ್ನ ಬಳಸಿದ್ರೆ ತುಂಬಾ ಆಳದಲ್ಲಿರುವಂತಹ ಮೂಳೆಗಳು ಕೂಡ ಸಿಗಲ್ಲ ಅಥವಾ ಪತ್ತೆ ಹಚ್ಚಲಿಕ್ಕೆ ಆಗಲ್ಲ. ಒಂದು ಹಳೆಯ ಮೂಳೆಗಳನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಆಗಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದು ಈ ತನಿಖೆಗೆ ಅಂತ?
ಸರ್, ಈಗ ನೀವು ನೋಡಿರ್ಬೋದು, ಈಗ ನಮ್ಮ ಸಾಮಾನ್ಯವಾಗಿ ಗರ್ಭಿಣಿ ಹೆಣ್ಮಕ್ಳಿಗೆ ಹೊಟ್ಟೆನ ಸ್ಕ್ಯಾನ್ ಮಾಡ್ತಾರೆ ಸರ್, ಅದು ತ್ರೀ ಡೈಮೆನ್ಷನ್ ನಿಮಗೆ ಕೊಡ್ತದೆ ಸರ್. ಈಗ ಈಗ ನಮ್ಮ ನಮ್ಮ ಮೈನಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮತ್ತು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಂಡಿಯನ್ ಡಿಫೆನ್ಸ್ ಆಗಿರ್ಬೋದು. ಇಂಡಿಯನ್ ಡಿಫೆನ್ಸ್ ಏನಕ್ಕೆ ಬಳಸ್ತಾರೆ ಅಂತಂದರೆ ನೆಲದಲ್ಲಿರುವಂಥ ಬಾಂಬ್ಗಳನ್ನ ಡಿಟೆಕ್ಟ್ ಮಾಡಲಿಕ್ಕೆ ಸ್ಕ್ಯಾನರ್ಗಳನ್ನ ಬಳಸ್ತಾರೆ. ಈಗ ಮೈನಿಂಗ್ ಡಿಪಾರ್ಟ್ಮೆಂಟ್ ಏನಕ್ಕೆ ಬಳಸ್ತಾರೆ ಅಂತಂದರೆ ನೆಲದಲ್ಲಿ ಅಡಗಿರುವಂಥ ಮೈನಿಂಗ್ಗಳನ್ನು ಅಗಿದಿರ ಕಂಡುಹಿಡಿಯಲಿಕ್ಕೆ ಈ ಒಂದು ಸ್ಕ್ಯಾನರ್ಗಳನ್ನ ಮೈನಿಂಗ್ ಡಿಪಾರ್ಟ್ಮೆಂಟ್ ಬಳಸುತ್ತೆ.
ಜೊತೆಯಲ್ಲಿ ಆರ್ಕಾಲಜಿಕಲ್ ಏನಕ್ಕೆ ಅಂತಂದರೆ ಸರ್, ಎಲ್ಲ ಕಡೆ ಅಗಿಯೋಕ್ಕಾಗಲ್ಲ, ಡ್ಯಾಮೇಜ್ ಮಾಡ್ತೀವಿ. We are damaging the basic ground part. ಅದಕ್ಕಾಗಿ ಆಮೇಲೆ ಅಲ್ಲಿ ಫಾರೆಸ್ಟ್ ಬೇರೆ, ಫಾರೆಸ್ಟನ್ನು ಎಲ್ಲ ಕಡೆ ಇವರು ಜೆ ಸಿ ಬಿ ತಗೊಂಡು ಅಗದಾಕ್ಬಿಟ್ರೆ it's A totally damage. ಎಲ್ಲೋ ಒಂದು ಕಡೆ ನೀವು ಅಗಿದ ಪಕ್ಕದಲ್ಲೇ ಕೂಡ ಅಲ್ಲಿ ಪಳೆಯುಳಿಕೆ ಇದ್ದರೆ ಜೆ ಸಿ ಬಿಗೆ ಸಿಕ್ಕರೆ ಮುಗಿದೋಗ್ಬಿಡುತ್ತೆ, ಸಮಯ ವ್ಯರ್ಥ ಆಗುತ್ತೆ.
ಸಮಯ ವ್ಯರ್ಥ.
ಆಮೇಲೆ ಎಲ್ಲೋ ಒಂದು ಕಡೆ ನೆಗೆಟಿವ್ ಇಂಪ್ಯಾಕ್ಟು, ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅನ್ನೋದನ್ನು. ಸೊ ನಾವು ಟೆಕ್ನಾಲಜಿನ ಬಳಸಿದ್ರೆ, ಆಮೇಲೆ we have Indian Institute of Science. Indian Institute of Science ಹೇಳಿದೆ ಸರ್, ಎಸ್ ಐ ಟಿ ಸುಮ್ಮನೆ ನಿಂತ್ಕೊಳ್ಳಿ ಸಾಕು, ಸುಮ್ಮನೆ ನಿಂತ್ಕೊಳ್ಳಿ. ಅವರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಆ ಟೆಕ್ನಾಲಜಿನೂ ಇದೆ, ಆ ವಿಜ್ಞಾನಿಗಳು ಇದ್ದಾರೆ, they they'll come and help out.
S, ಧರ್ಮಸ್ಥಳದ case ಇದೆಯಲ್ಲ, ಇಡೀ ನಮ್ಮ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ತಿರುವಂಥದ್ದು. ಹಾಗಿದ್ರೆ ಈ ತಂತ್ರಜ್ಞಾನವನ್ನ ಬಳಸಲಿಕ್ಕೆ ಯಾಕೆ ಹಿಂದೇಟ ಆಗ್ತಿದೆ ಎಸ್ ಐ ಟಿ ತನಿಖೆ ಅಥವಾ ಎಸ್ ಐ ಟಿ ತಂಡ ಯಾಕೆ ಹಿಂದೇಟ ಆಗ್ತಿದೆ ಅನ್ನುವಂತಹ ಪ್ರಶ್ನೆ.
ಸರ್, ಸಾರ್ವಜನಿಕರು ಇನ್ಕ್ಲೂಡಿಂಗ್ ನಾನು ಕೂಡ ಪ್ರಪೋಸ್ ಮಾಡಿದೆ ಟೆಕ್ನಾಲಜಿನ ಬಳಸಿ ಅಂತ. ಆಮೇಲೆ ಎಸ್ ಐ ಟಿ ಅವರು ಸರ್ಕಾರಕ್ಕೆ ಮೌಖಿಕವಾಗಿ ಕೇಳಿದಾರಂತೆ ಟೆಕ್ನಾಲಜಿನ ಬಳಸೋಣ ಅಂತ. ಸರ್ಕಾರದಲ್ಲಿರುವಂಥ ಅಧಿಕಾರದಲ್ಲಿ ಕೂತಿರೋರು ಬೇಡ ಅಂತ ಹೇಳ್ತಾ ಇದಾರಂತೆ. ಸಿ, ಪ್ರಶ್ನೆ ಏನಪ್ಪ ಅಂತಂದ್ರೆ ಈಗ ಹದಿಮೂರು ಸ್ಪಾಟ್ ಮಾರ್ಕ್ ಆಗಿದೆ ಸರ್. ಈಗ ಪಾಪ ಆ ವ್ಯಕ್ತಿ, ನಿಜವಾಗ್ಲೂ ಹೇಳ್ತೀನಿ, ಒಂದು ನಿಜವಾಗ್ಲೂ ಹೇಳ್ತೀನಿ, ಈ ಒಂದು ಕೇಸ್ಗೆ ದಿಕ್ಕನ್ನು ತೋರಿಸೋಂಥ ವ್ಯಕ್ತಿ ಸರ್, ಆ ಆ ವ್ಯಕ್ತಿ ಆಸ್ತಿ ಈ ಕೇಸ್ ಮುಗಿಯೋವರೆಗೂ ಅಷ್ಟೇ, ಮುಂದಿನ ದಿನಗಳು ಅಷ್ಟೇ ಅವನಿಗೆ ಪ್ರೊಟೆಕ್ಷನ್ ಕೊಟ್ಟು ನಾವು ಮಡ್ಕೊಳ್ಬೇಕಾಗತ್ತೆ ಸಮಾಜ. ಸರ್, ಅವ್ನು ತೋರಿಸಿದಾನೆ. ಈಗ ಸ್ಕ್ಯಾನರ್ ಬಳಸಿದ್ರೆ ಅವ್ನು ತೋರಿಸಿರೋ ಹದಿಮೂರು ಸ್ಪಾಟ್ ಬದಲು ನಿಮ್ಗೊಂದು ಸಾವಿರ ಸ್ಪಾಟ್ ಸಿಕ್ಕಿದ್ರೆ ತಪ್ಪೇನು ಸರ್ ಹಾಗಾದ್ರೆ? ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳ್ತಾ ಇರೋದು ಏನಂತಂದ್ರೆ, ಅಲ್ಲಿ ಪಂಚಾಯತಿಯವರು ಒಂದಷ್ಟು ಜನ ಈ ಕೊಲೆಗಾರರ ಪರವಾಗಿ ವಾದ ಮಾಡೋಂಥವ್ರು ಏನು ಹೇಳ್ತಾ ಇದೆ ಅಂತಂದ್ರೆ, ಈ ಎಲ್ಲ ಅರಣ್ಯದಲ್ಲಿ ಊತಿರುವಂಥ ಎಣಗಳಿಗೆ ದಾಖಲೆ ಇದೆ ಅಂತ. ಫಸ್ಟ್ ಆಫ್ ಆಲ್ ಅರಣ್ಯದಲ್ಲಿ ಊತಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಆಮೇಲೆ ಅರಣ್ಯದಲ್ಲಿ ಯಾಕೆ ಊತಬಾರ್ದು ಅಂತ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಬಿಡ್ರಿ ಅರಣ್ಯದಲ್ಲಿ ಊತ್ಲಿ ಬಿಡಿ ಅಂತ. ಸರ್, ಆ ಎಣಗಳನ್ನ ಒಂದು ವಿಷ ಭರಿತ ಎಣನೋ ಅಥವಾ ಎಷ್ಟು ವಿಷ ಕುಡಿದ ತಗೊಂಡ ಅಲ್ಲ ಊತಿದ್ರೆ ಯಾವುದೋ ಒಂದು ಕೆ ಓಪನ್ ಮಾಡಿ ತಿಂದ್ರೆ ಆ ಪ್ರಾಣಿ ಸತ್ತೋಗುತ್ತಾ? ಸೊ ಅರಣ್ಯ ಅನ್ನೋದು it's a out of bound for ಈ ಒಂದು ಬರಿಯಲ್ಗೆ ಔಟ್ ಆಫ್ ಬೌಂಡು, ಊಣಂಗೆ ಇಲ್ಲ ಸರ್. ಈಗ ಮೂರು ಇಲಾಖೆಗಳನ್ನ ಕರ್ಸ್ಕೊಳ್ಬೇಕಾಗುತ್ತೆ. ಒಂದು ಅರಣ್ಯ ಡಿಪಾರ್ಟ್ಮೆಂಟು ಈ ಎಣಗಳನ್ನ ಊಣಕ್ಕೆ ಹೆಂಗ್ ಬಿಟ್ರು ಅಂತ, ಎರಡನೇದು ಪಂಚಾಯತಿಯವ್ರು ನೋಡ್ಕೊಂಡು ಹೆಂಗ್ ಸುಮ್ಮನೆ ಇದ್ರು, ಬೆಳ್ತಂಗಡಿ ಪೊಲೀಸರು ಇದೆಲ್ಲ ನಡೀಬೇಕಾದ್ರೆ ಎಲ್ಲ ಗೊತ್ತಿತ್ತು. ಈಗ ಕೊಲೆಗಾರರಿಗೆ ಸಹಾಯ ಮಾಡಲು ಹದಿನಾರು ವರ್ಷದ ಈ ಯು ಡಿ ಪಿ ದಾಖಲೆಗಳನ್ನ, ಅಂದ್ರೆ ಈ ಆತ್ಮಹತ್ಯೆ ದಾಖಲೆಗಳನ್ನ ಸುಟ್ಟಾಕಿದಾರಂತೆ. ಸುಟ್ಟಾಕಕ್ ಮುಂಚೆ ಇಷ್ಟೆಲ್ಲ ನಡೀತಾ ಇದೆ, ಹದಿಮೂರು ವರ್ಷದಿಂದ ಸೌಜನ್ಯ ಪ್ರಕರಣ ನಡೀತಾ ಇದೆ, ಡಿಜಿಟಲೀಕರಣ ಮಾಡೋದ್ರು ಸುಟ್ಟಾಕ್ಬೋದಾಗಿತ್ತು ಸರ್. ಎಲ್ಲ ಪೂರ್ವ ಸಿದ್ಧತೆಗಳಲ್ಲಿ ಅದು ಅರಣ್ಯ ಇಲಾಖೆ ಆಗಿರ್ಬೋದು, ಬೆಳ್ತಂಗಡಿ ಪೊಲೀಸರಾಗಿರ್ಬೋದು, ಅಥವಾ ಪಂಚಾಯತಿಯರಾಗಿರ್ಬೋದು, ಮೂರೂ ಜನ ಸಹ ಕೊಲೆಗಾರರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಮೂರು ಜನನನ್ನು ಕೂಡ ಎಸ್ ಐ ಟಿ ಅವರು ಬ ಬುಲಾವ್ ಮಾಡ್ಕೊಳ್ಬೇಕು ಸರ್. ಟೆಕ್ನಾಲಜಿನ ಅತ್ಯುತ್ತಮವಾಗಿ ಬಳಸಿ ಸರ್. ಸ್ಯಾಟಲೈಟ್ ಇದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ, ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಇದೆ, ಇದು ಅಥವಾ ಇಂಡಿಯನ್ ಡಿಫೆನ್ಸ್ ಇದೆ ಸರ್. ನಾಲ್ಕು ಜನಕ್ಕೂ ಅಸಿಸ್ಟೆನ್ಸ್ಗೆ ಲೆಟರ್ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೊಟ್ಟೆ ಕೊಡ್ತಾರೆ ಸರ್. ಈಗ ಟೆಕ್ನಾಲಜಿ ಬಳಸಿ ಈಗ ತ್ರೀ ಡೈಮೆನ್ಷನ್ನು ಇಂಥ ಜಾಗದಲ್ಲೇ ಪಳೆಯುಳಿಕೆ ಇದೆ, ಇಷ್ಟೇ ಅಡಿಲಿ ಇದೆ ಅಂತ ತ್ರೀ ಡೈಮೆನ್ಷನ್ ನಿಮಗೆ ನಿಮಗೆ ಸರ್ವೆ ರಿಪೋರ್ಟ್ ಕೊಟ್ಟರೆ ಸರ್ ನಿಮ್ಗೇನು ಸಮಸ್ಯೆ? ಯಾಕೆ ಬಳಸಲ್ಲ ಎಸ್ ಐ ಟಿ? ಅದರಲ್ಲಿ ಫರ್ಗೆಟ್ ಅಬೌಟ್ that. ಅವ್ರು ಯಾರೋ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅನ್ನೋನು ಒಳಗಡೆ ಎಸ್ ಐ ಟಿಲಿ ಇದ್ಕೊಂಡು ಎರಡೆರಡು ಮೊಬೈಲು ಸರ್. ಈಗ ಮಾಧ್ಯಮಕ್ಕೆ ಗ್ರೀನ್ ಕಲರ್ ಮ್ಯಾಟ್ ಹಾಕ್ಬಿಟ್ಟವ್ರೆ ಇಲ್ಲಿ, ನಿಮ್ಗೇನು ಕಾಣಿಸ್ಬಾರ್ದು ಅಂತ. ಕೈಯಲ್ಲಿ ಒಂದು ಮೊಬೈಲು, ಕಿವಿಲಿ ಒಂದು ಮೊಬೈಲು. ಮಾಧ್ಯಮದವ್ರು ನೀವೇ ಶೂಟ್ ಮಾಡಿ ತೋರಿಸಿದ್ರೆ ನಾನು ಅದನ್ನೇ ಪ್ರಶ್ನೆ ಮಾಡ್ತೀನಿ ಸರ್, ವಾಕಿ ಟಾಕಿ ಬಳಸೋಕೆ ಇವ್ರಿಗೆ ಏನು ರೋಗ ಸರ್? ಈಗ ಇದು ಮೊಬೈಲ್ ಅನ್ನೋದು ಪ್ರೈವೇಟ್ ನೆಟ್ವರ್ಕು. ಪ್ರೈವೇಟ್ ನೆಟ್ವರ್ಕ್ಗೆ ಅಂಥ ಸಿ ಸೀರಿಯಸ್ ಇನ್ವೆಸ್ಟಿಗೇಷನಲ್ಲಿ ಏನು ಕೆಲಸ? ಆಮೇಲೆ ವಾಕಿ ಟಾಕಿ ಯಾಕೆ ಬಳಸ್ತಾ ಇಲ್ಲ ಅವರು? ವಾಕಿ ಟಾಕಿ ಬಳಸ್ಬೋದಲ್ವಾ? ಈಗ ಇಪ್ಪತ್ತು ಜನ ಇದ್ದರೆ ಅಥವಾ ಆಂಟಿ ನಕ್ಸಲ್ ಫೋರ್ಸ್ ಹಾಕಿದ್ದಾರೆ, ಅವ್ರಿಗೂ ವಾಕಿ ಟಾಕಿ ಇದೆ ಸರ್. ವಾಕಿ ಟಾಕಿಯಲ್ಲಿ ಬಳಸಿದ್ರೆ ಎಲ್ಲವುದು ರೆಕಾರ್ಡ್ ಆಗುತ್ತೆ
ಓಕೆ, ಭೀಮನಿಗೆ ಅಂದ್ರೆ ಬೆದರಿಕೆ ಹಾಕಿದ್ರು ಅನ್ನುವಂತಹ ವಿಚಾರಗಳು ಮುನ್ನೆಲೆಗೆ ಬಂದಂತಹ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರಿಗೆ ನೋಟಿಸ್ ಕೊಟ್ಟರು ಅಥವಾ ಸಸ್ಪೆಂಡ್ ಮಾಡಿದ್ರು ಅನ್ನುವಂತಹ ವಿಚಾರಗಳು ಕೇಳ್ಬಂತು. ಆದ್ರೆ ಕೆಲವೊಂದು ಮಾಹಿತಿ ಪ್ರಕಾರ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ, ನೋಟಿಸು ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಹಾಗಿದ್ರೆ ಯಾಕೆ ಈ ಕಳ್ಳಾಟಗಳು ಆಡ್ತಾ ಇದೆ ಅನ್ನುವಂಥದ್ದು ಅಂತ?
ಸರ್. ಈಗ ಎಸ್ ಐ ಟಿ ಚೀಫ್ ಅವರು ಗೊತ್ತಿಲ್ಲ, ಯಾವುದೋ ಮಾಧ್ಯಮದಲ್ಲಿ ನೋಡಿದ್ದು, ಆ ರೀತಿ ಯಾವುದು ಬೆದರಿಕೆ ಹಾಕಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸಾರಾಸಗಟಾಗಿ ತಳ್ಳಾಕಿದ್ರೆ ಅಂತ ಯಾವುದೋ ಮಾಧ್ಯಮ ರಿಪೋರ್ಟ್ ಮಾಡಿದ್ದು, ನನಗೆ ಗೊತ್ತಿಲ್ಲ ಎಸ್ ಐ ಟಿ ಚೀಫ್ ಅವರು ಇದನ್ನು ಹೇಳಿದಾರೋ ಇಲ್ಲ ಸರ್. ಈ ತ ಈ ರೀತಿ ಆರೋಪ ಬಂದಾಗ ಮೊದಲು ಆತನನ್ನು ಸಸ್ಪೆಂಡ್ ಮಾಡಬೇಕು, ಆ ಒಂದು ಟೀಮಿಂದ ಹೊರಗಡೆ ಇಡಬೇಕು, ಆಮೇಲೆ ಅವನ ಮೇಲೆ ಎಫ್ ಐ ಆರ್ ಮಾಡಬೇಕು, ಯಾರೋ ಮಂಜುನಾಥ್ ಗೌಡ ಮೇಲೆ ಎಫ್ ಐ ಆರ್ ಮಾಡಬೇಕು, ತನಿಖೆಗೆ ಒಳಸ್ಪಡ್ಬೇಕು, ಇಂಟ್ರಗೇಷನ್ ಒಳಪಡಿಸ್ಬೇಕು ಸರ್. ಆತ ಬೆದರಿಕೆ ಹಾಕಿದ್ರೆ ಬೆದರಿಕೆಗೆ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಕೊಲೆಗಾರರಿದ್ದಾರಾ ಅಂತ ಪತ್ತೆ ಹಚ್ಚಬೇಕು. ಆಮೇಲೆ ಇದನ್ನ ಈ ಈ ಈ ಕೆಲಸ ಮಾಡಲಿಕ್ಕೆ ಮಂಜುನಾಥ್ ಗೌಡ ಏನು ಹಣವನ್ನು ಪಡ್ಕೊಂಡಿದ್ದಾರೆ ಸರ್? ಎಲ್ಲರೂ ಮಾಡೋದು ಹಣಕ್ಕೋಸ್ಕರನೇ, ಇನ್ನೇನು ಯಾರಿಗೂ ಯಾವುದು ಎಮೋಷನ್ಸಲ್ಲಿ ಮಾಡಿಲ್ಲ. ಆಮೇಲೆ ಈ ಮಂಜುನಾಥ ಗೌಡನ ಈ ಹಿನ್ನೆಲೆ ತಗೊಂಡ್ರೆ ಹೊಸನಗರದ, ಶಿವಮೊಗ್ಗದ ಹೊಸನಗರದಲ್ಲಿ ಕೆಲಸ ಮಾಡಿದಾನೆ, ಅಲ್ಲಿ ಮರಳು ದಂಧೆ ಸೇರ್ಕೊಂಡು ತಿಂಗಳು ತಿಂಗಳು ಕೋಟಿ ಕೋಟಿ ಅವನು ಸಂಪಾದನೆ ಮಾಡ್ತಾ ಇದ್ದಾನೆ ಒಂದು ಒಂದು ಆರೋಪ ಸಹ ಅವನ ಮೇಲೆ ಇದೆ. ಆಮೇಲೆ ಕಾರವಾರದಲ್ಲಿ ಕೆಲಸ ಮಾಡ್ತಾ ಇದ್ದ, ಕಾರವಾರದಲ್ಲಿ ಮೀನು ಮೀನು ಹಿಡಿಯುವ ಹೆಣ್ಮಕ್ಳು ಪ್ರೊಟೆಸ್ಟ್ ಮಾಡದೆ ಅವ್ರುಗಳಿಗೆ ದೈಹಿಕವಾಗಿ ಹಲ್ಲೆ ಮಾಡಿ ಅಲ್ಲೂ ಕೂಡ ಸಾಕಷ್ಟು ರಿಪೋರ್ಟ್ಗಳನ್ನು ಬಂದಿದೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಇಂಥ ಸರ್ ಈಗ ಒಂದು ಇದಕ್ಕೆ ಏನಕ್ಕೆ ಎಸ್ ಐ ಟಿಗೆ ತಗೋಬೇಕಾರೆ ಒಂದು ಮಾನದಂಡ ಇರ್ಬೇಕಲ್ವಾ? ಇಂಥ ಫ್ರಾಡ್ಗಳನ್ನ, ಇಂಥ ಭ್ರಷ್ಟರನ್ನ, ಇಂಥ ದೈವಕ ದೈಹಿಕವಾಗಿ ಹಲ್ಲೆ ಮಾಡೋರ್ನ, ಇಂಥ ಕಾನೂನಿಗೆ ಮರ್ಯಾದೆ ಕೊಡದಂಥ ಭ್ರಷ್ಟರನ್ನ ಈ ಟೀಮಲ್ಲಿ ಮಾಡ್ಕೊಂಡು ಸರ್ ಈ ಟೀಮನ್ನು ಏನು ಮುಣಗಿಸ್ಬೇಕು ಅಂತ ಏನಾದರೂ ಈ ಟೀಮನ್ನು ಮಾಡಿದ್ದಾರೆ ಎಸ್ ಐ ಟಿ? ಮೊಹಂತಿ ಅವ್ರ ಬಗ್ಗೆ ಗೌರವ ಇದಿಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಕಳ್ಳರು ಅಂತ ನಾವು ಹೇಳ್ತಾ ಇಲ್ಲ. ಮೊಹಂತಿ ಬಿಟ್ಟರೆ ಹತ್ತೊಂಬತ್ತು ಜನ ಕಳ್ಳರಾಗ್ಬಿಟ್ರೆ ಸರ್ ಎಸ್ ಐ ಟಿ ಎಲ್ಲೋಗುತ್ತೆ
ಓಕೆ, ಅನಾಮಿಕ ವ್ಯಕ್ತಿ ಭೀಮಾ ಬಂದ ನಂತರದಲ್ಲಿ ಇನ್ನಷ್ಟು ಮಂದಿ ಅಂದ್ರೆ ಆ ನಿನ್ನೆ ಮೊನ್ನೆ ಬೆಳಗ್ಗೆ ನಂತರದಲ್ಲಿ ಬೆಳವಣಿಗೆ ನಂತರದಲ್ಲಿ ಆಟೋ ಡ್ರೈವರು ಕೂಡ ಹೌದು ನಾನು ಕೂಡ ನೋಡಿದ್ದೀನಿ ಅನ್ನುವಂತಹ ಮಾಹಿತಿಯನ್ನ ಇಟ್ಟಿರುವಂಥದ್ದು. ಅದಕ್ಕಿಂತ ಮುಂಚೆನೂ ಕೂಡ ಹೌದು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳು ಕೂಡ ಹೌದು ಅನ್ನುವಂಥದ್ದು ಮುಂದೆ ಬರ್ತಿದ್ದಾರೆ. ಅಂದ್ರೆ ಈ ಪ್ರಕರಣಕ್ಕೆ ಸಾಕ್ಷಿ ರೀತಿಯಲ್ಲಿ ಮುಂದೆ ಬರ್ತಿದ್ದಾರೆ. ಏನ್ ಅನ್ಸುತ್ತೆ ಸರ್ ಈ ಪ್ರಕರಣವನ್ನ ಆ ದಿಕ್ಕು ತಪ್ಪಿಸ್ಲಿಕ್ಕ ಅಥವಾ ಏನು ನಿಜವಾಗಿ ಅವರು ಆ ಅಂದ್ರೆ ದಾಖಲಾತಿಗಳನ್ನ ನೋಡಿದಾರಾ ಅನ್ನುವಂಥದ್ದು ಅಂತ?
ಸರಿ ಸರ್? ಈ ಪ್ರಕರಣ ಸರಿ ಸರ್, ಪ್ರತಿಯೊಂದನ್ನು ನಾವು ಮಾಹಿತಿ ಅಂತಾನೆ ನೋಡಬೇಕು. ಜಗದೀಶ್ ಕೇಶವ್ ಗೌಡ ವಕೀಲರು ದಿಕ್ತಪ್ಪಿಸುವಂಥ ಸ್ಟೇಟ್ಮೆಂಟನ್ನು ಕೊಟ್ಟರು ಸರ್, ಅದರಲ್ಲೂ ಕೂಡ ಸತ್ಯ ಇದೆ. ಅವ್ರು ಗೊತ್ತಾ ಗೊತ್ತಿಲ್ಲದ್ರೆ ಸತ್ಯಗಳನ್ನೇ ಹೇಳಿದ್ದಾರೆ. ಹ್ಞೂ ನಾವು ಊತಿದ್ದೀವಿ, ನಾವು ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ, ನಾವೇ ಸಾಕ್ಷಿ ಅಂತ ಇದ್ದಾರೆ. ಆ ಒಂದು ಕ್ಲಿಪ್ಪು ಸಾಕು ಸರ್ ಆತನ ಸಾಕ್ಷಿಯಾಗಿ ನಮ್ಮನ್ನು ಮಡ್ಕಣ ಕಣ್ಲಿಕ್ಕೆ ಮಡ್ಕಣ್ಲಿಕ್ಕೆ ಸರ್ ನಾವೆಲ್ಲರನ್ನೂ ಉಪಯೋಗಿಸ್ಕೊಳ್ಬೇಕು ಸರ್. ನಾವು ಯಾರೂ ಕೂಡ ದಿಕ್ತಪ್ಪಬಾರ್ದು, ನಾವು ಯಾರೂ ಕೂಡ ಸಿ it's like ಏನೋ ಒಂದು ಈ ನಮ್ಮ ಮ್ಯಾಗ್ನೆಟಿಕ್ ಕಾಂಪಸ್ ಇದ್ದಂಗೆ ಈ ಎಸ್ ಐ ಟಿ ತನಿಖೆ, ನಾವು ಇದನ್ನು ದಿಕ್ತಪ್ಪಾಗಿ ಬಿಡಬಾರ್ದು, ನಾವು ದಿಕ್ತಪ್ಪಬಾರ್ದು. ಸಾವಿರ ಜನ ಸಾವಿರ ಹೇಳ್ಕೊಳ್ಳಿ. ಈಗ ಅಶೋಕ ಬಂದು ಹೇಳ್ದ ಸಾಬ್ರು ಅಂತ ದಿಕ್ತಪ್ಪಿಸೋ ಸ್ಟೇಟ್ಮೆಂಟೇ, ಬಟ್ ಯಾರೂ ಅಲ್ಲಾಗಲಿಲ್ಲ. ಅದು ಬಿಟ್ಟಾಕಿ ಸರ್, ಸಾಬ್ರು ಅಂತ ಹೇಳದ ಮೇಲೆ ಆ ಪುಷ್ಟಿ ಕೊಡೋಕ್ಕೆ, ಅದೇ ಅಶೋಕ್ ಅವರ ಮಾತಿಗೆ ಪುಷ್ಟಿ ಕೊಡೋಕ್ಕೆ ಬೆಳಗಾಮಲ್ಲಿ ನಲವತ್ತೈದು ಜನ ಮಕ್ಕಳಿಗೆ ವಿಷ ಉಣಿಸಿದ್ದಾರೆ. ಅಲ್ಲಿ ಬ ವರ್ಕ್ ಮಾಡ್ತಾರಂತ ಹೆಡ್ ಮಾಸ್ಟ್ರು ಸಾಬ್ರು ಅಲ್ಲಿ ವಿಷ ಹಾಕಿದ್ದಾರೆ. ಹಾಕಿರೋರು ಮುತಾಲಿಕ್ಕಿನ ಗ್ಯಾಂಗು. ಸೊ ಉದ್ದೇಶ ಇಷ್ಟೇ. ನಿನ್ನೆ ಅಲ್ಲಿ ಹಿಂದೂ ಮಕ್ಕಳು ಸತ್ತೋಯ್ತು ಅಂತಂದರೆ ಎಂಟೈರ್ ಎಸ್ ಐ ಟಿಯ ದಿಕ್ಕನ್ನು ಬೆಳಗಾಂ ಸರ್ ಒಂದು ಒಂದು ಇಪ್ಪತ್ತೈದು ಜನ ಹಿಂದೂ ಮಕ್ಕಳು ಸತ್ತೋಗ್ಬಿಟ್ಟಿದ್ರೆ ಇವರು ಲಬ ಲಬ ಅಂತ ಕಾಗೆಗಳೆಲ್ಲ ಬೀದಿಗೆ ಬಂದಿರೋವು. ಈ ಗೂಗಲ್ ಪೇಗಳು, ಶೋಭಾ ಕರಂದ್ಲಾಜೆ, ಆಮೇಲೆ ಇವರು ಎಂ ಪಿ, ಇವರು ನಮ್ಮ ಬೆಳಗಾಮಿನ ಎಂ ಪಿ ಫೋ ಸೋ ಫೇಮಸ್ ಅವರು ಅವರು ಬೀದಿಗೆ ಬಂದಿರೋರು, ಮುತಾಲಿಕ್ ಬಂದಿರೋರು. ಸೊ ಹಿಂದೂ ಮಕ್ಕಳನ್ನು ಒಬ್ಬ ಮುಸ್ಲಿಂ ಮೇಷ್ಟ್ರು ಸಾಯಿಸವನೆ ಅಂತ ಒಂದು ದಿಕ್ಕಾಗಿರೋದು ವಿಷ ಹಾಕ್ದವ್ರು ಈ ಈ ಮುಂಡೆವೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಸರ್, ಈ ಥರ ಗಲೀಜ್ ಕೆಲಸ ಮಾಡಿಕೊಂಡು ಮಕ್ಕಳನ್ನು ಕೊಲೆ ಮಾಡಿ ಎಂಟೈರ್ ಇನ್ವೆಸ್ಟಿಗೇಷನ್ನ ದಿಕ್ತಪ್ಸೋಕ್ಕೆ ನೀವು ಎಷ್ಟು ದುಡ್ಡು ಇಸ್ಕೊಂಡಿದ್ದೀರಾ? ಮುತಾಲಿಕ್ಗೆ ಮೊದಲು ಕೋಕ ಹಾಕಬೇಕು ಸರ್. ಮುತಾಲಿಕ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿಂದಗಿನಲ್ಲಿ ತಾಲೂಕು ಆಫೀಸ್ ಮೇಲೆ ಅವ್ರ ಹುಡುಗರ್ಗೆ ಹೇಳ್ಬಿಟ್ಟು ಏನೋ ಏನೋ ಇದು ಪಾಕಿಸ್ತಾನ್ ಫ್ಲಾಗನ್ನು ಹಾರಾಡಿಸಿ ನಾಲ್ಕು ಜನ ಅರೆಸ್ಟ್ ಆಗಿದ್ರು. ಆ ಟೈಮಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಆರ್ ಅಶೋಕು ಹೋಮ್ ಮಿನಿಸ್ಟರ್ ಆಗಿದ್ರು, ಕೋಕ್ ಹಾಕ್ಬೇಕು ಅಂತಿದ್ರು, ಗುಂಡು ಹಾಕ್ಬೇಕು ಹಾಕ್ಬೇಕಂದ್ರು. ಆ ಟೈಮಲ್ಲಿ ನಮ್ಮನೆಗೆ ಬಂದ ನಾನೇ ಕರ್ಕೊಂಡು ಹೋಗಿದ್ದೆ, ಬೇಡ ಬಿಡು ವಯಸ್ಸಾಗಿದೆ ಅಂತೇಳಿ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಗುಂಡೆ ಹಾಕ್ಟ್ ಹಾಕ್ಸಿಲ್ಲ. ನಾವು ಯಾಕಪ್ಪ ತಪ್ಪಿಸ್ತೀವಿ ಅಂತ ಇವತ್ತು ನಮಗೆ ಬೇಜಾರಾಗ್ತಾ ಇದೆ
ಆದ್ರೆ ಪ್ರಕರಣವನ್ನ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿ ಬೆಳವಣಿಗೆಗಳು ಆಗ್ತಿದೆ ಅಂತೇಳಿ ಹೇಳ್ತೀರಾ ಹೇಗೆ ಅಂತ?
ಸರ್. ಅಶೋಕ್ ಅಶೋಕ್ ಅವರ ಸ್ಟೇಟ್ಮೆಂಟನ್ನು ತಗೊಂಡ್ರೆ ಅಶೋಕ್ ಅವ್ರು ಏನು ಹೇಳ್ತಾ ಇದ್ದಾರೆ, ಸಾಬ್ರು ಇದ್ದಾರೆ ಅಂತ. ಅದನ್ನ ಪುಷ್ಟಿ ಮಾಡಲಿಕ್ಕೆ ಮುತಾಲಿಕು ನೆನ್ನೆ ಆಲ್ರೆಡಿ ವರ್ಕ್ಗಿಳಿದವನೆ. ಮುತಾಲಿಕಿಗೆ ಎಷ್ಟು ಪೇಮೆಂಟ್ ಆಗೈತೆ, ಎಷ್ಟು ಬ್ರೀಫ್ ಕೇಸ್ ಬಂದೈತೆ, ಮಕ್ಕಳಿಗೆ ವಿಷಕ್ಕೆ ನೀರು ಬಿಡಿಸೋ ಅಂತ ಬೇವರ್ಸಿ ಇವನು ಎಂತ ಒಂದು ಸರ್ ಇವನು ಇವನು ಹಿಂದೂ ಅಂತ, ಓ ಮರಾಠಿ ಬ್ರಾಹ್ಮಣ ಇವನು, ಕರ್ನಾಟಕದಲ್ಲಿ ಏನು ಕೆಲಸ ಇವನಿಗೆ? ಮರಾಠಿ ಬ್ರಾಹ್ಮಣ ಈ ಮಟ್ಟಕ್ಕೆ ಅಪ್ಪ ಅಮ್ಮನಿಗೆ ಇಟ್ಟಾಕಿಲ್ಲ ಅವನು, ಅಪ್ಪ ಅಮ್ಮನಿಗೆ ಇಟ್ಟಾಕಿಲ್ಲ, ಬರೀ ಹಿಂದುತ್ವ ಹಿಂದುತ್ವ ಆ ಬಿಷಪ್ಗಳನ್ನ ಅವ್ರಿವ್ರ ಹತ್ರ ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡೋ ಅಂತ ಇವನು ಸರ್. ನಮ್ಮ ಮಕ್ಕಳಿಗೆ ಸರ್, ಬಡವ್ರ ಮಕ್ಕಳು ಹೋಗೋದು, ಬಡವ್ರ ಮಕ್ಕಳು ಹೋಗೋ ಶಾಲೆಗೆ ಸರ್, ಅವ್ರು ಯಾರೋ ಲವ್ ಮ್ಯಾರೇ ಲವ್ ಮಾಡ್ತಾ ಇದ್ದಂತೆ, ಅವ್ನು ಯಾರೋ ಬೆಳಗಾವಿಯ ಆ ಜಿಲ್ಲೆ ಅಧ್ಯಕ್ಷ ಅವನು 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 ಸಾಗರ್ ಅಂತ, if I'm not wrong Sagar, ಯಾರೋ ಕೃಷ್ಣ ಅಂತ ಅವ್ನಿಗೆ ಹೇಳಿ, ಅವ್ನು ಕೃಷ್ಣ ಯಾರೋ ಹುಡುಗನ್ಗೆ ಹೇಳಿ, ಆ ಶಾಲೆ ಹುಡುಗನ ಕೈಯಲ್ಲೇ ಆ ವಿಷದ ಬಾಟ್ಲನ್ನ ತೊಗೊಂಡೋಗಿ ನೀರಿಗೆ ಹಾಕಿ ಸರ್ ಎಲ್ಲ ಒಂದು ಹದಿನೈದು ಜನ ಅಸ್ವಸ್ಥ ಆಗಿದ್ದಾರೆ. ಸತ್ಗೀತ್ ಹೋಗಿದ್ರೆ ಏನು ಮಾಡಬೇಕಾಗಿತ್ತು ಅಂದರೆ ಅಂದರೆ ಯಾವುದನ್ನ ಬಹಿರಂಗವಾಗಿ ಅಶೋಕನ ಹೇಳ್ದ, ವಿರೋಧ ಪಕ್ಷದ ನಾಯಕ ಅಶೋಕನ ಹೇಳ್ದ್ನೋ, ಬಿ ಟೀಮ್ ಕೆಲಸ ಮಾಡ್ತಾ ಇತ್ತು, ಇನ್ನು ಎ ಟೀಮು, ಇವನು ಬಿ ಟೀಮ್ ಆಲ್ರೆಡಿ ಕೆಲಸ ಮಾಡ್ತಾ ಅಲ್ಲಿ ಹೆಣ ಬಿದ್ದಿದ್ರೆ ಖಂಡಿತವಾಗಿ ಎಸ್ ಈ ನಮ್ಮ ಧರ್ಮಸ್ಥಳದ ಫೋಕಸ್ಸು ಎಂಟೈರು ಬೆಳಗಾಂಗೆ ಹೋಗಿರೋದು.
ಡೈವರ್ಟ್.
ಒಂದು ಹದಿನೈದು ದಿವಸ ಅಲ್ಲಿ ಫೋಕಸ್ ಆಗ್ಬಿಟ್ಟಿದ್ರೆ ಅಲ್ಲಿಗೆ ಎಸ್ ಐ ಟಿ ಮುಖ ಮುನ್ನ ಮುಚ್ಕೊಂಡು ಹೋಯ್ತಲ್ವ. ಅಂದರೆ ನೋಡಿ ಸರ್, ಬಡವರ ಮಕ್ಕಳನ್ನು ಬಲಿ ಕೊಟ್ಟಾದರೂ ಈ ಆರೋಪಿಗಳನ್ನು ಬಚಾವ್ ಮಾಡ್ಬೇಕಂತ ನಿಂತಿರುವಂಥ ಸೋಕಾಲ್ಡ್ ಸನಾತನ ಹಿಂದುತ್ವ ಡೂಪ್ಲಿಕೇಟ್ ಲೀಡರ್ಗಳನ್ನ ಏನು ಮಾಡಬೇಕು ಸರ್? ಇವನ್ನ ಮುತಾಲಿಕ್ ಮೇಲೆ ಕೋಕ್ ಹಾಕಬೇಕು sir. Karnataka organised criminal act two thousand ಹಾಕಿ ಅದು ನಾನ್ ಬೇಲೇಬಲ್, ಇದು ಎರಡು ವರ್ಷ ಜೈಲಲ್ಲಿ ಇರ್ತಾನೆ, ಇವನ್ನ ಜೈಲಲ್ಲಿ ಮಡಗಬೇಕು ಸರ್.
ಓಕೆ, ಇನ್ನ ಅನಾಮಿಕ ವ್ಯಕ್ತಿ ಅಂತ ಹೇಳಿ ಗುರುತಿಸ್ಕೊಂಡಿರುವಂತಹ ಭೀಮಾ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈಗ ಅಚ್ಚರಿ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅಂದ್ರೆ ನಾನು ಕೂಡ ಮಂಪರು ಪರೀಕ್ಷೆಗೆ ನನ್ನ ಒಳಪಡಿಸ್ಬೋದು ಅನ್ನುವಂಥದ್ದನ್ನು ಕೂಡ ಹೇಳಿರುವಂಥದ್ದು. ಇದು ಯಾವ ರೀತಿಯಾಗಿ ಪ್ರಕರಣದ ದಿಕ್ಕು ಬದಲಾಗುತ್ತೋ ಅಥವಾ ಯಾಕೆ ಈ ಸ್ಟೇಟ್ಮೆಂಟ್ ಕೊಟ್ಟರು ಅನ್ನುವಂಥದ್ದು ಅಂತ?
ಸರ್, ಈಗ ತುಂಬ ಪ್ರೆಷರ್ ಮಾಡ್ತಾ ಇದ್ದಾರೆ. ಈಗ ಸ ಸಾಬರಿದ್ದಾರೆ ಏನೋ ಭೀಮನಿಂದೆ ಅಂತ ಶೋಕ ಕೊಡ್ತಾನೆ. ಆಮೇಲೆ ಬಿ ಸಿ ಪಾಟೀಲು ಒಬ್ಬ ಫಾರ್ಮರ್ ಪೊಲೀಸ್ ಅಧಿಕಾರಿ, M L A, minister, Bombay blue boy ಆಗಿ ಈ ವ್ಯಕ್ತಿ ಮಾನಸಿಕ ಅಸ್ವಸ್ಥ ಅಂತಾನೆ. ಸರ್, ಆತನ ಮೇಲೆ ಎಷ್ಟು ಒತ್ತಡ ಇದೆ, ಆತನ ಮೇಲೆ ಎಲ್ಲ ರೀತಿಯ ಒತ್ತಡ ಆಗ್ತಾ ಇದ್ದಾರೆ. ಆಮೇಲೆ ಇದ್ರ ಹಿಂದ್ಗಡೆ ಏನೋ ಇವರು ಏನೋ ಕೇರಳ ಸರ್ಕಾರ ಇದೆ ಅಂತೆ. ಸರ್, ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತಂದರೆ ತನ್ನನ್ನು ತಾನು ಏನೋ ಈ ಒಂದು ಕಾನೂನು ವ್ಯವಸ್ಥೆಗೆ ನಾನು ನಿರ್ಭೀತಿಯಿಂದ ಅವನು ಅರ್ಪಿಸ್ಕೊಳ್ತಾ ಇದ್ದಾನೆ. I think that's a really fantastic statement. ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟರೆ ನನಗೆ ಗೊತ್ತಿಲ್ಲ, ಕೊಟ್ಟಿದೆ ಅಂತಂದರೆ ನಿಜವಾಗ್ಲೂ ಈ ಒಂದು ಎಸ್ ಐ ಟಿಯ ತನಿಖೆಯನ್ನು ಭದ್ರಪಡಿಸ್ಲಿಕ್ಕೆ ಆತ ಕೊಟ್ಟಿದ್ದಾನೆ ಸರ್. ಒಳ್ಳೆಯ ಒಂದು ಬೆಳವಣಿಗೆ ಸರ್. ನನಗೆ ಗೊತ್ತಿಲ್ಲ ಇದು ಕೊಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಒಳ್ಳೆಯ ಬೆಳವಣಿಗೆ ಅಂತ ನನಗೆ ಅನ್ನಿಸ್ತಾ ಇದೆ.
ಓಕೆ, ಹದಿಮೂರು ಸ್ಪಾಟ್ ಪೈಕಿ ಈಗ ಹತ್ತು ಸ್ಪಾಟ್ ಇದು ಮುಗಿದಾಗಿದೆ ಕಾರ್ಯಾಚರಣೆ. ಇನ್ನು ಮೂರು ಸ್ಪಾಟ್ ಬಾಕಿ ಇರುವಂಥದ್ದು. ಬಹಳ ಮುಖ್ಯವಾಗಿ ಎಲ್ಲರ ಚಿತ್ತ ಧರ್ಮಸ್ಥಳದ ಪ್ರಕರಣದ ಮೇಲಿರುವಂಥದ್ದು. ಇನ್ನು ಮೂರು ಸ್ಪಾಟ್ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಎಸ್ ಐ ಟಿ ಒಂದು ತನಿಖೆಗೆ ಅನ್ನುವಂಥದ್ದು?
ಸರ್, ಡೆಫಿನೆಟ್ಲಿ ಸರ್. ಈಗ ಈ ಹದಿಮೂರು ಸ್ಪಾಟಲ್ಲಿ ಈಗ ಸರ್ ಆಲ್ರೆಡಿ ನಮಗೆ ಆರನೇ ಸ್ಪಾಟಲ್ಲಿ ಇಪ್ಪತ್ತೈದು ಪಳೆಯುಳಿಕೆಗಳು ಸಿಕ್ಕಿದೆ, ಒಂದು ಪಾರ್ಟ್ಲಿ ಸ್ಕಲ್ ಕೂಡ ಸಿಕ್ಕಿದೆ sir. That's more biggest evidence. ನೀವು ಕೇಳ್ಬೋದು, ಏನು ಸರ್ ಏನು ಕಾಡಲ್ಲಿ ಊದ್ಬಿಟ್ರೆ ಏನು ಬಿಗ್ಗೆಸ್ಟ್ ಎವಿಡೆನ್ಸು ಸರ್? ಕಾರಲ್ಲಿ ಊಣಂಗಿಲ್ಲ. First of all, forest is not a place to dump the body. ಇದು ಅದು ಔಟ್ ಆಫ್ ಬೌಂಡು, ಅಲ್ಲಿ ಹೆಂಗೆ ಊತ್ರು? ಸೊ ಅದು ಪ್ರಶ್ನೆ ಸರ್. ಈಗ ಸಿಕ್ಕಿರೋ ಅಂಥ ಆರನೇ ಪಿಟ್ಟಲ್ಲಿ ಸಿಕ್ಕಿರೋದೇ ಬಹುದೊಡ್ಡ ಸಾಕ್ಷಿ. ಅದು ರುಜುವಾತಾಗತ್ತೆ. ಭೀಮನ್ನ ಸುಳ್ಳುಗಾರ, ಒಡವೆ ಕದೋನು, ಒಡೆ ಮ ಹೆಣಗಳ ಮೇಲೆ ಒಡವೆ ಕಡೋನು, ಹುಚ್ಚ, ಈ ರೀತಿ ಎಲ್ಲ ಬಿರುದುಗಳನ್ನ ಕೊಟ್ಟರು. ಅವನು ಕೊಟ್ಟಂಥ ಕಂಪ್ಲೇಂಟು, ಮಾಡಿದಂಥ ಎಫ್ ಐ ಆರು, ನ್ಯಾಯಾಧೀಶರ ಮುಂದೆ ಕೊಟ್ಟಂಥ ಸ್ವಾಇಚ್ಛಾ ಹೇಳಿಕೆ ಮೂರು ಮ್ಯಾಚ್ ಆಗ್ತಾ ಇದೆ. ಅವನೇ ಹೇಳಿದ್ದು ದಾಖಲೆಗಳನ್ನ ಒಂದು ಕಡೆ ಉಣ್ತಾ ಇದೆ, ಹೆಣಗಳನ್ನ ಒಂದು ಕಡೆ ಉಣ್ತಾ ಇದೆ. ಸರ್, ಈಗ ಹದಿಮೂರರಲ್ಲೂ ನಮಗೇನು ಸಿಗ್ಬೇಕಂತ ಅವಶ್ಯಕತೆ ಇಲ್ಲ. ಸಿಕ್ಕಿರುವಂಥ ಆರು ಇದೆಯಲ್ಲ, that itself is establish, prima facie establish ಮಾಡಿದೆ ಭೀಮಾ ಹೇಳ್ತಾ ಇರೋದು ಸತ್ಯ ಅಂತ. ಅವ್ನು ಕೊಟ್ಟಿರೋ ಅಂತ ಸ್ವಾಇಚ್ಛಾ ಹೇಳಿಕೆ, ಕಂಪ್ಲೇಂಟು, ಎಫ್ ಐ ಆರು, ಅಲ್ಲಿ ಸಿಕ್ಕಿರುವಂಥ ಆರನೇ ಇಪ್ಪತ್ತೈದು ಪಳವಳಿಕೆ ಸಿಕ್ಕಿದೆ ಸರ್. ಟ್ವೆಂಟಿ ಫೈವ್ ಪೀಸಸ್ ಸಿಕ್ಕಿದೆ. That's a greater evidence ಈ ಒಂದು ಕೇಸ್ಗೆ. ಈಗ ಆಮೇಲೆ I D card ಸಿಕ್ಕಿದೆ ಸರ್. ಈಗ ಎಸ್ ಐ ಟಿ ಅವರು ಹದಿಮೂರು ಹುಡ್ಕೋದು ಇರಲಿ, ಹದಿಮೂರು ಸಿಗ್ಲಿ ಸಿಗದೆ ಹೋಗ್ಲಿ ಅದು ಬೇರೆ ಪ್ರಶ್ನೆ. ಈಗ ನೆಕ್ಸ್ಟ್ ಇಮಿಡಿಯೇಟಾಗಿ ಮಾಡ್ಬೇಕಾರಂಥ ಕೆಲಸ ಅಂತಂದರೆ, ಭೀಮಾ ಸ್ವಾಇಚ್ಛಾ ಹೇಳಿಕೆನಲ್ಲಿ ಎಫ್ ಐ ಆರ್ನಲ್ಲಿ ಕೆಲವು ವ್ಯಕ್ತಿಗಳ ಹೆಸರನ್ನ ಮೆನ್ಷನ್ ಮಾಡಿದ್ದಾನೆ. ಮ್ಯಾನೇಜರ್ ಎಕ್ಸ್ ವೈ ಝೆಡ್, ಅವ್ರ ಬಾಸು, ಅವ್ರ ಬಾಸು, ಬಾಸು, ನಮ್ಮ ಬಾಸು. ಆ ಬಾಸ್ಗೆ ಸಮನ್ಸ್ ಕೊಟ್ಟು ನೋಟಿಸ್ ಕೊಟ್ಟು ಕರೆದು ಇಂಟ್ರಾಗೇಷನ್ ಮಾಡಬೇಕು. ಈ ಜವಾಬ್ದಾರಿ ಎಸ್ ಐ ಟಿ ಮೇಲೆ ಇದೆ. ಇದನ್ನ ಎಸ್ ಐ ಟಿ ಅವರು ಯಾಕೆ ತಳ್ತಾ ಇದ್ದಾರೆ? ದಿಕ್ ತಪ್ಪಿಸುವಂಥ ಕೆಲಸ ಮಾಡ್ಬೋದು ಸರ್. ನಾವು ನೀವೇನ ಅಕಸ್ಮಾತ್ ಆ ಕಂಪ್ಲೇಂಟಲ್ಲಿ ಇದ್ದಿದ್ರೆ ಬಿಟ್ಟಿರೋರು ನಮ್ಮನ್ನ ಬಂದು ಎತ್ತಾಕೊಂಬಂದು ಎಲ್ಲ ಫುಲ್ ರಿಸರ್ವ್ ಎಲ್ಲ ಬಂದು ಎತ್ತಾಕೊಂಡು ಹೋಗಿ ಹ್ಯಾಂಡ್ ಕಫ್ ಎಲ್ಲ ಹಾಕಿ ಕುಣ್ಸ್ಕೊಂಡ್ರೋರು ಸರ್. ಭೀಮಾ, ನಾನು ಹೇಳಲ್ಲ ಯಾರ ಹೆಸರು ಅಂತ, ಭೀಮಾ ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ್ದಾನೆ, ಯಾರು ಅಂತಲೂ ಮೆನ್ಷನ್ ಮಾಡಿದ್ದಾನೆ. ಅವ್ರಿಗೆ ನೋಟಿಸ್ ಕೊಡಬೇಕು, ಅವ್ರಿಗೆ ಇಂಟ್ರಾಗೇಷನ್ ಮಾಡಬೇಕು. ಎರಡನೇದಾಗಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದಂಥ ಎಂಟೈರ್ ಸ್ಟಾಫನ್ನು ಕಾನೂನ ಬಳಸ್ಕೊಂಡು ಸುಟ್ಟಾಕ್ದವ್ರನ್ನ, ಯಾಕಂದ್ರೆ ಹದಿನೈದು ವರ್ಷ ಆದಮೇಲೆ ದಾಖಲೆಗಳನ್ನ ಸುಟ್ಟಾಕ್ಬೋದು ಅಂತಿದೆ, ಬಟ್ ಎಲ್ಲೂ ಕೂಡ ದಾಖ ಆ ಒಂದು ಆದೇಶ ಡಿಜಿಟಲೀಕರಣ ಮಾಡಿದ್ರೆ ಸುಟ್ಟಾಕು ಅಂತ ಎಲ್ಲೂ ಹೇಳಿಲ್ಲ. ಸೊ ಅವರು ಕೂಡ ಆರೋಪಿಗಳೇ. ಬೆಳ್ತಂಗಡಿ ಪೊಲೀಸರು ಕಳೆದ ಇಪ್ಪತ್ತು ವರ್ಷದ ಕೆಲಸ ಮಾಡಿದಂಥ ಎಂಟೈರ್ ಪೊಲೀಸರುಗಳು ಆರೋಪಿಗಳೇ, ಅವ್ರಿಗೂ ಸಮನ್ಸ್ ಮಾಡಿ ಕರ್ಸ್ಕೊಬೇಕು. ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾರ್ಯಾರು ಅಲ್ಲಿ ಕೆಲಸ ಮಾಡಿದ್ರು ಲಾಸ್ಟ್ ಇಪ್ಪತ್ತು ವರ್ಷದಲ್ಲಿ ಅವರು ಕೂಡ ನೋಟಿಸ್ ಕೊಟ್ಟು ಅವ್ರನ್ನೂ ಕರ್ಸ್ಕೊಳ್ಬೇಕಾಗತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಈ ಹೆಣಗಳನ್ನ ಊತಕ್ಕೆ ಹೆಂಗ್ ಬಿಟ್ರು, ಹೆಂಗ್ ಕಣ್ಮುಚ್ಕೊಂಡಿದ್ರು, ಇಪ್ಪತ್ತು ವರ್ಷದಲ್ಲಿ ಕೆಲಸ ಮಾಡೋದು ಎಲ್ಲನೂ ಕರ್ಸ್ಕೊಳ್ಬೇಕಾಗತ್ತೆ. ಜೊತೆಯಲ್ಲಿ ಈ ಭೀಮಾ ಮೆನ್ಷ ಸ್ವ ಇಚ್ಛೆ ಹೇಳಿಕೆನ ಮೆನ್ಷನ್ ಮಾಡ್ರೋ ಆರೋಪಿ ಅಂತ ಅವನೇ ಹೇಳ್ತಾನೆ, ಇವರೇ ಮಾಡಿರೋದು ಅಂತ. ಸರ್, ಅವ್ರಿಗೆ ಇಮ್ಮಿಡಿಯೇಟಾಗಿ ನೋಟಿಸ್ ಕೊಡಬೇಕು. ಯಾಕೆ ಅಂತಂದರೆ ಒಂದು ಮಟ್ಟಕ್ಕೆ ಅವನು ಹೇಳಿದಂಥ ವಿಚಾರ ಎಸ್ಟಾಬ್ಲಿಷ್ ಆಗ್ಬಿಟ್ಟಿದೆ. ಈಗ ಆ ಎಸ್ಟಾಬ್ಲಿಷ್ ವಿಚಾರಕ್ಕೆ ಯಾರ ಮೇಲೆ ಆರೋಪ ಮಾಡಿದಾನಲ್ಲ ಅವ್ರಿಗೆ ಸಮನ್ಸ್ ಕೊಟ್ಟು ಅವ್ರ ಬಾಯಿ ಬಿಡಿಸ್ಬೇಕು. ಎಲ್ಲೆಲ್ಲಿ ರೇಪ್ ಮಾಡಿದ್ವಿ ನೀವು, ಎಲ್ಲೆಲ್ಲಿ ಬಟ್ಟೆ ಬಿಚ್ಚಿದ್ರಿ, ಎಷ್ಟೆಷ್ಟು ದಿನ ಕಟ್ಟಾಕಿದ್ರಿ ಆ ಹೆಣ್ಮಕ್ಳನ್ನ, ಯಾವ್ಯಾವ ರೀತಿ ಅತ್ಯಾಚಾರ ಮಾಡಿದ್ರಿ, ಆಮೇಲೆ ಸಾಯಿಸೋಕ್ಕೆ ಏನೇನು ಬಳಸಿದ್ರಿ, ಯಾವ ರೂಮಲ್ಲಿ ಸಾಯಿಸಿದ್ರಿ. ಸರ್, ಈಗ ಅವ್ರನ್ನ ತನಿಖೆ ಮಾಡ್ಬೇಕಾರದು sir, direction has to go that. ಆವಾಗಲೇ ಈ ತ ಈ ತನಿಖೆಗೆ ಒಂದು ಅರ್ಥ ಬರೋದು. ಬರೀ ಹೆಣಗಳನ್ನ ಹುಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಹೆಣ ಹೆಣ ಹುಡ್ಕೋದು ಹೆಣ ಹುಡುಕ್ತಾ ಇರಲಿ, ನಾವು ಅದ್ರ ಬಗ್ಗೆ ನಾವು ಏನು ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ. ಬಟ್ ಆದರೆ ಎಸ್ ಐ ಟಿಯಲ್ಲಿ ಎಸ್ ಐ ಟಿ ಅವರು ನೋಟಿಸನ್ನು ಕೊಡಬೇಕಾದ ಕಾರ್ಯನೂ ಮಾಡಬೇಕಾಗುತ್ತೆ ಸರ್.
ಎಸ್, ಈ ಹಿಂದೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಕೇಸ್ಗಳಿಗೆ ಸಂಬಂಧಪಟ್ಟಾಗ ಏನು ಅಧಿಕಾರಿಗಳಿಗೂ ಮತ್ತೆ ಧರ್ಮಸ್ಥಳಕ್ಕೂ ಒಂದು ರೀತಿಯಾಗಿ ಲಿಂಕ್ ಇದೆ ಅನ್ನುವಂಥದ್ದು ಇತ್ತೀಚೆಗೆ ಬೆಳಕಿಗೆ ಬರ್ತಿರುವಂಥದ್ದು, ಪ್ರತಿಷ್ಠಿತ ಮಾಧ್ಯಮದಲ್ಲೂ ಕೂಡ ಅದು ಬೆಳಕಿಗೆ ಬಂದಿದೆ. ಏನ್ ಅನ್ಸುತ್ತೆ ಸರ್ ಈ ರೀತಿಯಾಗಿ? ಅಂದ್ರೆ ಕಳ್ಳರ ಕೈಗೆ ಕೀ ಕೊಟ್ರು ಅಂತ ಹೇಳಿ ಅನ್ಸುತ್ತಾ ಅಥವಾ ಹೇಗೆ ಅಂತ?
ಇಲ್ಲ ಸರ್, ಡಿಪಾರ್ಟ್ಮೆಂಟ್ ಸರ್, ನಾವು ಇರೋ ವ್ಯವಸ್ಥೆನಲ್ಲಿ ನಾವು ನ್ಯಾಯ ಕೇಳಬೇಕಾಗಿದೆ. ನಾನು ಎಲ್ಲರನ್ನೂ ಕಳ್ಳರು ಅಂದ್ಬಿಟ್ರೆ ಈಗ ನಾವೇ ನಾವೇ ನ್ಯಾಯನೇ ಕೇಳೋಕ್ಕಾಗಲ್ಲ. ಈಗ ನಾವು ಈಗ ಪೊಲೀಸ್ ಕಳ್ಳರು ಅಂತ ನಾನೇ ಹೇಳ್ತೀನಿ ಯಾವಾಗ್ಲೂ, ನೈಂಟಿ ಪರ್ಸೆಂಟ್ ಪೊಲೀಸ್ ಕಳ್ಳರು ಅಂತ. ಬಟ್ ಅದೇ ಪೊಲೀಸರೇ ಇವತ್ತು ತನಿಖೆ ಮಾಡ್ತಾ ಇರೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನು ಪ್ರೂವ್ ಮಾಡೋಕ್ಕೆ ಮಂಜುನಾಥ್ ಗೌಡನನ್ನು ಈಗಲೂ ಕೂಡ ಅದಕ್ಕೆ ಪುರಾವೆ ಕೊಟ್ಟಿದ್ದಾನೆ. ಎಸ್, ಅದರಲ್ಲಿ ಕಳ್ಳರಿದ್ದೀವಿ, ಭ್ರಷ್ಟಿದ್ದೀವಿ, ನಮ್ಮ ಆತ್ಮಗಳನ್ನ ಮಾರ್ಕೊಳೋ ಅಂತ ಅಧಿಕಾರಿಗಳಿದ್ದೀವಿ ಅಂತ ಆತ ಮತ್ತೆ ಪ್ರೂವ್ ಕೊಟ್ಟಿದ್ದಾನೆ ಸರ್. ಅದು ಅದು ಬಿಟ್ಟು ವಿರೋಧ ಪಕ್ಷಗಳು ಈ ಥರ ಮಾಡ್ತಾ ಇದ್ದಾರೆ. ಸರ್ಕಾರ ನೋಡದೆ ಬಾಯಿ ಮುಚ್ಕೊಂಡಿದೆ. ಸುಮ್ಮನೆ ನಾನು ಗನ್ನನ್ನ ಹಿಂಗೆ ಸುಮ್ಮನೆ ಒಂದು ಸೆಲ್ಫ್ ಡಿಫೆನ್ಸ್ಗೆ ಆರಿಸ್ಕೊಂಡಿದ್ದಕ್ಕೆ ತಗೊಂಡೋಗಿ ತೊಂಬತ್ತೇಳು ದಿವಸ ಹಾಕೋರು. ಯಾಕೆ ನಮ್ಮ ತ ಹಿಂದೆ ಇಲ್ಲ ಮುಂದೆ ಇಲ್ಲ. ಅದೇ ಇಷ್ಟು ದೊಡ್ಡ ಆರೋಪ ಮತ್ತು ಇಷ್ಟು ದೊಡ್ಡ ಪುರಾವೆಗಳು ಸಿಗ್ತಾ ಇದೆ. ಈಗ ನಾವೇನೋ ಭೀಮಾ ಕ ಏನು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ನಾವೇನಿಲ್ಲ, ಪುರಾವೆ ಸಿಕ್ಕಿದೆ. ಆರನೇ ಪಿಟ್ಟಲ್ಲಿ ಇಪ್ಪತ್ತೈದು ಪಳೆಯುಳಿಕೆ ಸಿಕ್ಕಿದೆ, I D card ಸಿಕ್ಕಿದೆ. It is establish that ಏನೋ ಭೀಮಾ ಹೇಳ್ತಾರೆ ನಿಜ ಅಂತ. ಈಗ ಅವನು ನನ್ನ ಭೀಮಾ ಬ್ಯಾಕ್ ಮಾಡಿ ಅಂತಲೂ ಹೇಳ್ತಾವನೆ. ಸೊ ಇಲ್ಲಿಗೆ ಅರ್ಥ ಆಗ್ತಾ ಇದೆ ಭೀಮಾನ ಭೀಮಾ ಅನ್ನೋ ವ್ಯಕ್ತಿ. ಆಮೇಲೆ ಸರ್, ಅವನಿಗೆ ಸರ್ಕಾರ ಪ್ರೊಟೆಕ್ಷನ್ ಕೊಡಬೇಕು, ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಬೇಕು ಅವನನ್ನು. ಈಗಲೇ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಬೇಕು, ಅವ್ನಿಗೆ ಯಾವುದೇ ರೀತಿ ಶಿಕ್ಷೆ ಆಗಬಾರ್ದು, ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಲಾಸ್ಟಿಗೆ ತಗೊಂಬಂದು ನೀನೇ ಓದ್ತಿದ್ದಲ್ಲ ಅಂತ ಹೇಳ್ಬೇಕಾದ್ರೆ ಶಿಕ್ಷೆ ಕೊಡೋ ಅನ್ನೋ ಮಟ್ಟಕ್ಕೆ ಬೇಕಾದ್ರೆ ಇವ್ರು ಹೋಗ್ತಾರೆ. ಸೊ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಳ್ಬೇಕು ಅವನನ್ನು, ಅವನಿಗೆ ಪ್ರೊಟೆಕ್ಷನ್ ಕೊಡಬೇಕು. ಆಮೇಲೆ ನಿನ್ನೆ ಬಾಲನವರು ಜಿ ಟಿ ವಿನಲ್ಲಿ ಕೂತ್ಕೊಂಡು ಅವರೇ ಹೇಳ್ರ ಮಾತು, ನನಗೆ ಗೊತ್ತಿಲ್ಲ ಯಾವ ಯಾವ ಇನ್ಫಾರ್ಮೇಷನ್ ಮೇಲೆ ಅವ್ರು ಮಾಡ್ತಾರೆ, ಭೀಮನ್ನ ಆದಷ್ಟು ಜಲ್ದಿ ಕೊಲೆ ಮಾಡ್ತಾರಂತ ಬಾಲನ್, ಅಡ್ವೊಕೇಟ್ ಬಾಲನ್ ಅವ್ರು ಹೇಳಿದ್ದಾರೆ. ಸೊ ಇದೆಲ್ಲ ಇನ್ಫಾರ್ಮೇಷನ್ನು ಅರ್ಧ ಅರ್ಧ ಇದೆ ಅಂತಂದ್ರೆ ಏನೋ they something conspiracy going on ಅಲ್ವಾ? ಹಾಂ, ಆಮೇಲೆ ಈ ಕೇಸಿಗೆ ಸಂಬಂಧಪಟ್ಟ ಎಲ್ಲರೂ ಕೊಲೆಗಳಾಗ್ತಾ ಬರ್ತಾ ಇದ್ದಾರೆ. ಈಗ ಇವನೇ ಹೇಳೋ ಪ್ರಕಾರ, ಯಾರೋ ಭೀಮಾ ಹೇಳೋ ಪ್ರಕಾರ ಅವ್ನ ದೋಸ್ತ್ ಏನಿದ್ದ ಅವನು ಕೂಡ ಕೊಲೆ ಆಗ್ಬಿಟ್ಟ. ಸೌಜನ್ಯ ಕೇಸಲ್ಲಿ ಯಾರು ಹೆಣ ಓದ್ತದ್ನಲ್ಲ ಅವನು ಕೂಡ ಅವನು ಕೂಡ ಮುಚ್ಚಾಕಿದ್ರು, ಸಾಯ್ಸಾಕಿದ್ರು. ಆಮೇಲೆ ಈ ಸೌಜನ್ಯ ಕೇಸಲ್ಲಿ ಇದನ್ನ ಮಾಡಿದೆ ನಾವು ಒಡಿಕಲ್ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆಡೋಬು ರಶ್ಮಿ ಅವ್ರ ಮೇಲೆ ಸಿ ಬಿ ಐ ಒಂದು ನೋಟಿಸ್ ಹಾಕಿದೆ. ಇವರಿಬ್ಬರನ್ನೂ ಕೂಡ ಅಮಾನತುಗೊಳಿಸಿ ವ್ಯಾಜಿನಲ್ ಅಬ್ಸರ್ವೇಷನನ್ನು ಏನು ಏನು I think post ಮಾರ್ಟಮಲ್ಲಿ ಬರ್ದಿಲ್ಲ. ಜೊತೆಯಲ್ಲಿ ಡಾಕ್ಟರ್ ಆಡ ಡಾಕ್ಟರ್ ಆಡಬ್ ಅವರು ವಿಡಿಯೋಗ್ರಫಿ ಮಾಡಿಲ್ಲ. ಸರ್, ಸೌಜನ್ಯ ಕೇಸಲ್ಲಿ ಹೆಂಗ್ ದಿಕ್ ತಪ್ಪಿಸಿದಾರೆ ಇವರೆಲ್ಲ ಅಂತ. ಸರ್, ಸೌಜನ್ಯ ಕೇಸು ಬರೀ ಹೋರಾಟ ಅಲ್ಲ, ಸೌಜನ್ಯ ಕೇಸು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಬೇಕಾಗಿತ್ತು. ನನಗೆ ಗೊತ್ತಿಲ್ಲ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಸರ್, ಇಷ್ಟು ದೊಡ್ಡ ಕೇಸನ್ನ ನಾವೆಲ್ಲ ಒಂದು ದಿಕ್ಕಿಗೆ ತೊಗೊಂಡೋಗ್ತಾ ಇದೀವಿ ಅಂತಂದ್ರೆ ಸೌಜನ್ಯ ಕೇಸಲ್ಲಿ I think ಬರೀ ಪ್ರಚಾರ ಆಯ್ತಾ, ವಿಚಾರನ ಬಿಟ್ಟು ಅನ್ನೋದು ಕೂಡ ನಮ್ಗೆ ಅಲ್ಲಿ ಅಲ್ಲಿ ಒಂದಷ್ಟು ಇಲಿಗಳಿದೆ, ಕಪ್ಪು ಇಲಿಗಳು, ಅವು ತಮ್ಮ ಪ್ರಚಾರಕ್ಕೋಸ್ಕರ ಮಾಡಿರ್ಬೋದು ಅನ್ನೋದು ಕೂಡ ಈಗ ನಮ್ಗೆ ಅನುಮಾನ ಮೂಡುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಇನಿ ಸರ್, ಈಗ ಸಿ ಬಿ ಐ ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬರೀತದೆ ಸೌಜನ್ಯ ಕೇಸಲ್ಲಿ post mortem is a black thought black hole ಅಂತ. ಸರ್, ಇದು ಮಡ್ಕೊಂಡು ಹೈಕೋರ್ಟ್ಗೆ ಅಪ್ಲಿಕೇಶನ್ ಸರ್ಕಾರನ ಮೂವ್ ಮಾಡ್ಬೋದಾಗಿತ್ತು, ಮರು ತನಿಖೆಗೆ ಆದೇಶ ಪಡ್ಕೊಳ್ಬೋದಾಗಿತ್ತು. ಸರ್ಕಾರನೂ ಮಾಡಲ್ಲ, ಹೋರಾಟಗಾರರು ಅಂತ ಸೋಕಾಲ್ಡ್ ಹೋರಾಟಗಾರ, ನಾನು ಎಲ್ಲರನ್ನೂ ಹೇಳಕ್ ಹೋಗಲ್ಲ, ಅದ್ರಲ್ಲಿ ಪಾಪ ಅಮಾಯಕರು ಇದ್ದಾರೆ, ಬ್ಲೈಂಡಾಗಿ ಫಾಲೋ ಮಾಡ್ತಾ ಅಂತಾರೆ. ಕೆಲವು ಹೋರಾಟಗಾರರು ಇದನ್ನ ಎತ್ತಿ ಹೈಕೋರ್ಟ್ಗಾಗಿ ಮರು ತನಿಖೆಗೆ ಆದೇಶ ಮಾಡಿಸ್ಬೋದಾಗಿತ್ತು. ಯಾಕೆ ಸರ್ ಪಳೆಯುಳಿಕೆ ಹಿಡ್ಕೊಂಡು ಇವತ್ತು ನಾವು ತನಿಖೆ ಮಾಡಕ್ಕೆ ರೆಡಿ ಇದ್ದೀವಿ ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ರ ಬಾಡಿನ ಇಟ್ಕೊಂಡು ನಾವು ಅದನ್ನು ರೀಎಸ್ಟಾಬ್ಲಿಷ್ ಮಾಡಕ್ ಆಗ್ತಾ ಇರ್ಲಿಲ್ವಾ?
Yes sir, okay. ಕೆಲವರು ಧರ್ಮಸ್ಥಳದಲ್ಲಿ ಏನು ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಫ್ the record, ಅಂದ್ರೆ ಆಫ್ ಕ್ಯಾಮ್ರಾ, ಕ್ಯಾಮ್ರಾ ಹಿಂದೆ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಅಂದ್ರೆ ಹೌದು, ನಾವು ನೋಡಿದೀವಿ, ಇಂಥ ಘಟನೆಗಳು ಆಗಿತ್ತು ಅನ್ನುವಂಥದ್ದು. ಒಬ್ರು ಅಡ್ವೊಕೇಟ್ ಆಗಿ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ? ಮುಂದಿನ ದಿನಗಳಲ್ಲಿ ಆ, ಅಂತಹ ವ್ಯಕ್ತಿಗಳ ಒಂದು ಹೇಳಿಕೆ ಅವಶ್ಯಕತೆ ಇದೆ ಅಂದಾಗ ಅಂಥವ್ರಿಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ? ಧೈರ್ಯವಾಗಿ ಮುಂದೆ ಬಂದು ಹೇಳುವಂಥದ್ದು ಅಥವಾ ಯಾವ ರೀತಿಯ ಮಾಹಿತಿಗಳನ್ನ ಕೊಡ್ಬೋದು ಅಂತ?
ಸರ್, ಡೆಫಿನೆಟ್ಲಿ ನೋಡಿ, ನಾವು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಸ್ ಐ ಟಿಗೆ ಒಂದು ಪರ್ಮನೆಂಟ್ ವಿಳಾಸ ಕೊಡಿ ಎಸ್ ಐ ಟಿ ತನಿಖೆ ಅಂತ ಕೇಳಿದ್ವಿ. ಎಸ್ ಐ ಟಿ ಅವರು ವಿಳಾಸ ಕೊಟ್ಟಿದ್ದಾರೆ, ದೂರವಾಣಿಯನ್ನು ಅನೌನ್ಸ್ ಮಾಡಿದ್ದಾರೆ, ಜೊತೆಯಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ. ನಾನು ನಾನು ಈ ರೀತಿ ಸರ್ ಜನ ಧೈರ್ಯ ಮಾಡಿದ್ದಾರೆ, ಈಗ ಮುಂದೆ ಬರೋಕ್ಕೂ ರೆಡಿ ಇದ್ದಾರೆ. ಬಟ್ ಬಟ್ ನಾನು ಹೇಳೋದೇನು ಅಂತಂದರೆ ಎಸ್ ಐ ಟಿ ಅವರು ಕೆಲವು ಆರೋಪಿಗಳನ್ನ ಅರೆಸ್ಟ್ ಮಾಡೋವರೆಗೂ ಅವರು ಸೇಫ್ ಆಗಿ ಅಲ್ಲೇ ಇರಲಿ. ಇನ್ನೂ ಧೈರ್ಯ ಬೇಕು ಅಂತಂದರೆ ಅವ್ರು ಅರೆಸ್ಟ್ ಆಗಲಿ, ಅರೆಸ್ಟ್ ಆದ ನಂತರ ಪಿಕ್ಚರ್ ಕ್ಲಿಯರ್ ಆಗುತ್ತೆ. ಪಿಕ್ಚರ್ ಅಭಿ ಬಾಕಿ ಹೇ, ಸೊ ಪಿಕ್ಚರ್ ಕ್ಲಿಯರ್ ಆಗುತ್ತೆ, ಧೈರ್ಯವಾಗಿ ನೀವು ಮುಂದೆ ಬಂದು ಮಾಡ್ಬೋದು. ಯಾಕಂದರೆ ಇವತ್ತು ಆರೋಪ ಅಥವಾ ಆರೋಪಿಗಳಂತ ನಾವೇನು ಅನ್ಕೊಂತ ಇದ್ದೀವಿ, ಅವ್ರ ಅವರು ತುಂಬ ಶಕ್ತಿವಂತರು. ಒಬ್ಬ ಆಪೋಸಿಷನ್ ಲೀಡರ್ ಕೈಯಲ್ಲಿ ಬಾಯಲ್ಲಿ ಎಳಿಸ್ತಾರೆ, ಮುತಾಲಿಕನ್ನು ಬಳಸ್ತಾರೆ ವಿಶಾಖಕ್ಕೆ, ಇಲ್ಲಿ ತಮ್ಮದೇ ಕಾಲೇಜಿನ ವ್ಯಕ್ತಿ ಕೈಯಲ್ಲಿ ಆದೇಶ ಮಾಡಿಸ್ಕೊಳ್ತಾರೆ ಅಂತಂದರೆ ಸ ನ್ಯಾಯ ಸಂಪೂರ್ಣ ನ್ಯಾಯಾಲಯದ ಮೇಲೆ ನಮ್ಗೆ ಗೌರವ ಇದೆ. ಈ ರೀತಿ ಮಾಹಿತಿ ಕೊಡ್ಬೇಕಂತಿದ್ದವರು ಖಂಡಿತವಾಗಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಅರೆಸ್ಟ್ ಆಗಿದ ತಕ್ಷಣ ನೀವು ಕೊಡ್ಬೋದು ಅಂತ ನಾನು ಅಡ್ವೈಸ್ ಮಾಡ್ತೇನೆ. ಇದು ನಾವು it is premature. ಯಾಕೆಂದರೆ ಈಗ ಇನ್ನೂ ಒಂಥರ ಅಡ್ಗೋಡೆ ಮೇಲೆ ದೀಪ ಥರ ಇದೆ. ಈ ಹದಿಮೂರು ಮುಗಿದು ಬಿಡಲಿ, ಈ ಎಸ್ ಐ ಟಿ ನೋಟಿಸ್ ಕೊಡಲಿ ಅರಣ್ಯ ಇಲಾಖೆಗೆ, ಆಮೇಲೆ ಬೆಳ್ತಂಗಡಿ ಪೊಲೀಸರಿಗೆ ಕಟ್ತಾರೆ, ಅವ್ರಿಗೂ ಅವ್ರಿಗೂ ಹಗ್ಗ ಹಾಕ್ಸ್ಬೇಕು, ಅವ್ರಿಗೂ ಹಗ್ಗ ಹಾಕ್ಸ್ಲೇಬೇಕು, ಎಲ್ಲರಿಗೂ ಹಗ್ಗ ಹಾಕೋದಲ್ಲ. ಈಗ ಬೆಳ್ತಂಗಡಿ ಪೊಲೀಸರಿಗೆ ಹಗ್ಗ ಹಾಕುವಂಥ ಕೆಲಸ ನಡಿಬೇಕಾಗಿದೆ, ಹಗ್ಗ ಹಾಕ್ಸೋಣ. ಅರಣ್ಯ ಅಧಿಕಾರಿಗಳು ಈ ರೀತಿ ಹ್ಯೂಮನ್ ಬಾಡಿಗಳನ್ನ ಹೆಂಗ್ ಊತಕ್ ಬಿಟ್ರು, ಅವ್ರ ಮೇಲೆ ನೋಟಿಸ್ ಕೊಡ್ಬೇಕಾಗತ್ತೆ. ಜೊತೆಯಲ್ಲಿ ಪಂಚಾಯತಿಯವ್ರನ್ನ ಸರ್, ಪಂಚಾಯತಿಯವ್ರನ್ನ ಎಲ್ಲರನ್ನೂ ಕೂಡ ಕರೆಸ್ಬೇಕಾಗತ್ತೆ, ಇನ್ಕ್ಲೂಡಿಂಗ್ ಅಡ್ವೊಕೇಟ್ ಕೇಶವಮೂರ್ತಿ ಅವ್ರನ್ನೂ ಕೂಡ ಕರ್ಸ್ಕೊಳ್ಬೇಕಾಗತ್ತೆ ಎಸ್ ಐ ಟಿ ಅವರು. ಜೊತೆಯಲ್ಲಿ ಭೀಮಾ ಮೆನ್ಷನ್ ಮಾಡಿರುವಂಥ ಆರೋಪಿಗಳೇನಿದ್ದಾರೆ ಅವ್ರಿಗೂ ಮೇನ್ ಮೇಜರ್ ಅವ್ರನ್ನ ಮಾಡಿ, ತದನಂತರ I think once they arrest, they will definitely arrest sir, arrest ಆಗೇ ಆಗುತ್ತೆ.
ಅದೊಂದು ದೊಡ್ಡ, ನನ್ಗೆ ಗೊತ್ತಿದೆ, ಒಂದು ದೊಡ್ಡ ಸೆಲೆಬ್ರೇಷನ್ ಅವ್ರಿಗೆಲ್ಲ, ನಮ್ಗೆ ಗೊತ್ತಿದೆ. ಅವರೆಲ್ಲ ಅಂದ್ಕೊಂಡಿರೋದು. ಆಮೇಲೆ ನಮ್ಗೆ ಭಯ ಇನ್ನೊಂದೇನು ಅಂತಂದರೆ, ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಆರೋಪ ಹೊತ್ತಿರುವಂಥವ್ರು ದೊಡ್ಡ ಮಟ್ಟದಲ್ಲಿ ಯು ಕೆನಲ್ಲಿ, ಅಮೆರಿಕದಲ್ಲಿ ತಮ್ಮ ಹಣಗಳನ್ನು ಟ್ರಾನ್ಸ್ಫರ್ ಮಾಡಿ ಹವಾಲ ಮುಖಾಂತರ ಅಲ್ಲಿ ಮನೆಗಳನ್ನು ಕೊಂಡ್ಕೊಂಡು, ಪ್ರಾಪರ್ಟಿಗಳನ್ನ ಕೊಂಡ್ಕೊಂಡು ಯಾವತ್ತನ ಒಂದು ದಿವಸ ಬೇಕಾದ್ರೆ ಓಡೋಗ್ಬೋದು ಅವರು ಅನ್ನೋ ಭಯನೂ ಇದೆ ನಮಗೆ. ಆಮೇಲೆ ಅವರು ಈಗ ವಿಜಯ ಮಲ್ಯ ಓಡೋದ ಸರ್, ಕೇಂದ್ರ ಸರ್ಕಾರದಲ್ಲಿ ಒಳ್ಳೆಯವರು ಇದ್ದಾರೆ, ಅಡಕಸ್ವಿಗಳು ಇದ್ದಾರೆ. ಈಗ ಇವ್ರನ್ನ ಆರಕ್ಕೆ ಬಿಟ್ಬಿಟ್ರೆ ಏನು ಮಾಡೋದು? ಅದು ಕೂಡ ನಮ್ಮಲ್ಲಿ. ಅದಕ್ಕಾಗಿ ಎಸ್ ಐ ಟಿ ಅವರು ಅವರ ಪಾಸ್ಪೋರ್ಟ್ಗಳನ್ನು ಇಂಪೌಂಡ್ ಮಾಡ್ಕೊಬೇಕು ಅಥವಾ ಬ್ಲ್ಯಾ ಬ್ಲ್ಯಾಕ್ ಲಿಸ್ಟ್ ಆದರೂ ಮಾಡಬೇಕು. ಒಂದು ಒಂದು ಸತಿ ಅವ್ರಿಗೆ ತನಿಖೆನ ಆದಮೇಲೆ they should black list. ನಾಳೆ ದಿವಸ ಅವ್ರೇನೋ ಓಡಾಡೋ ಓಡೋದ್ರೆ ಎಸ್ ಐ ಟಿ ಅಧಿಕಾರಿಗಳೇ ಜವಾಬ್ದಾರಿ ಹೊರಬೇಕಾಗುತ್ತೆ.
ಎಸ್, ಇದಿಷ್ಟು ಲಾಯರ್ ಜಗದೀಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.